Donne biryani green kebab ಮಾಡಬೇಕು ಅಂತ ರೆಡಿ ಮಾಡ್ತಾಯಿದ್ದೀನಿ. Hi all, welcome back to Pooja Ranganath vlog. So guys, ಎಲ್ಲರೂ ಹೇಗಿದ್ದೀರಾ? ಗೈಸ್, ರಾಗಿ ಎಲ್ಲ ಮಿಲ್ಗೆ ಹಾಕ್ಸಿದ್ವಲ್ಲ, ಚೆನ್ನಾಗಿ ಒಣಗಿಸ್ಬಿಟ್ಟು ಅದನ್ನು ತೂರ್ಬಿಟ್ಟು ಎತ್ತಿಟ್ಟು ಚೆನ್ನಾಗಿರುತ್ತೆ ರಾಗಿ. ಇಲ್ಲಾಂದರೆ ಧೂಳು ಧೂಳು ಥರ ಹಂಗೆ ಇದ್ಬಿಟ್ಟು ಮತ್ತೆ ಜಾಸ್ತಿ ಇದಾಗುತ್ತೆ ಅಂತಂದು ಒಣಗಾಕಿದ್ದಾರೆ, ತೂರ್ಬೇಕು ಇದನ್ನು. ಸೊ ಗೈಸ್ ನೋಡಿ, ದೊನ್ನೆ biryaniಗೆ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟ್ ಒಂದು ಜಾರ್ಗೆ ಈರುಳ್ಳಿ, ಪುದೀನ ಸೊಪ್ಪು, ಪುದೀನ ಸೊಪ್ಪು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ತಗೊಳ್ಳಿ, ಸ್ವಲ್ಪ ಇದ್ದಿದ್ದಕ್ಕೆ ನಾನು ಅಷ್ಟೇ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮೇಯ್ನ್ ಇರಬೇಕು. ಹಾಗೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಇಲ್ಲಿ ಪೇಸ್ಟ್ ಬಳಸ್ತಿಲ್ಲ ನಾನು, ಶುಂಠಿ ಬೆಳ್ಳುಳ್ಳಿನೇ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಚಕ್ಕೆ, ಲವಂಗ, ಸ್ವಲ್ಪ ಸೋಂಪು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೋಬೇಕು. ನೈಸ್ ಪೇಸ್ಟ್ ಮಾಡ್ಕೋಬೇಕು. ಈ ಥರ ನೈಸ್ ಪೇಸ್ಟ್ ಆದರೆ ಚೆನ್ನಾಗಿರುತ್ತೆ. ಇದನ್ನೊಂದು ಸೈಡಿಗೆ ಎತ್ತಿಟ್ಕೊಬಿಟ್ಟು ಇವಾಗ ಒಂದು ಅರ್ಧ ಒಂದು ಮುಕ್ಕಾಲು ಕೆ ಜಿಯಿಂದ ಒಂದು ಕೆ ಜಿ ಇದೆ ಚಿಕನ್ನು. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೀರೆಲ್ಲ ಹೋಗೋ ಥರ ಬಸಿಕ್ಬೇಕು. ಅದಾದಮೇಲೆ ಸ್ವಲ್ಪ ಮೊಸರು, ಮೊಸರು ಕ್ವಾಂಟಿಟಿ ಇನ್ನು ಸ್ವಲ್ಪ ಜಾಸ್ತಿ ತಗೊಳ್ರಿ. ಮಕ್ಕಳೆಲ್ಲ ಖಾಲಿ ಮಾಡಿದರು ಬೆಳಗ್ಗೆ ತಿಂಡಿಗೆ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆನೇ ಇದೆ. ಮೊಸರು ಮತ್ತು ಸ್ವಲ್ಪ ಅರಿಶಿನ ಪುಡಿ, ಅರಿಶಿನ ಪುಡಿನೇ ಹಾಕೋಬೇಕು, ಕಲರ್ಗೆ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಕಲಿಸ್ಬೇಕಾದ್ರೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಗರಂ ಮಸಾಲ, ಖಾರದ ಪುಡಿ, ಖಾರದ ಪುಡಿನ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಯಾಕೆ ಅಂದರೆ ಹಸಿಮೆಣ್ಸಿನ್ಕಾಯಿ ರುಬ್ಬಿರ್ತೀವಲ್ಲ ಅದಕ್ಕೋಸ್ಕರ. ಒಂದು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಅದನ್ನು ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಮ್ಯಾರಿನೇಟ್ ಮಾಡೋಕ್ಕೆ ಒಂದು ಹಾಫ್ ಆನ್ ಅವರ್ ಆದರೂ ಎತ್ತಿಡಬೇಕು. ಚಿಕನ್ ಚೆನ್ನಾಗಿ ಮ್ಯಾರಿನೇಟ್ ಮಾಡಿದ್ರೆ biryani ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಮೊಸರು ಕಡಿಮೆ ಇದೆ, ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಮೊಸರು ಕ್ವಾಂಟಿಟಿ ಕಡಿಮೆ ಇರೋದಕ್ಕೆ ಪೀಸ್ ಎಲ್ಲದಕ್ಕೂ ಅಪ್ಲೈ ಆಗಿಲ್ಲ ಅಷ್ಟೇ. ಅದು ಮ್ಯಾರಿನೇಟ್ ಆಗುವಷ್ಟರಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಎಣ್ಣೆ ಓವರಾಗಿ ನಾನು ಯೂಸ್ ಮಾಡಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ, ಪಲಾವ್ ಸ್ಪೈಸಸ್ಸು, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಸೋಂಪು, ಏಲಕ್ಕಿ ಎಲ್ಲ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕಸ್ತೂರಿ ಮೆಂತ್ಯ, ಅದನ್ನೆಲ್ಲ ಸ್ವಲ್ಪ ಆಡಿಸ್ಕೊಬಿಟ್ಟು ಅದಾದಮೇಲೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಬಿಟ್ಟು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಯಾವುದೇ ಅಡುಗೆಗಾಗಲಿ ಕರ್ಬೇವಿನ ಸೊಪ್ಪು ಇರಬೇಕು. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಮ್ಯಾರಿನೇಟ್ ಮಾಡಿರೋಂಥ ಚಿಕನ್ ಹಾಕ್ಕೋಬೇಕು. ಅದರಲ್ಲಿರೋ ನೀರಿನಂಶ ಎಲ್ಲ ಬಿಟ್ಕೊಳೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಪೂರ್ತಿ ಮೊಸರು ಎಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಪೂರ್ತಿ ಬಗ್ಗಿಸ್ಕೊಳ್ಳಿ, ಅದೇನು ಸಪ್ರೇಟ್ ತೆಗ್ದಿಡೋಕೆ ಹೋಗ್ಬೇಡ್ರಿ. ಪೂರ್ತಿ ಎಲ್ಲ ಹಾಕೋಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಬ್ಬಿರೋಂಥ ಮಿಶ್ರಣ ಹಾಕ್ಕೋಬೇಕು. ಆಗಲೇ ರುಬ್ಬಿದ್ವಲ್ಲ ಗ್ರೀನ್ ಪೇಸ್ಟು, ಅದನ್ನು ಹಾಕೋಬಿಟ್ಟು ಚೆನ್ನಾಗೆ ಇದನ್ನ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಚಿಕನ್ ಪೀಸಿಗೆಲ್ಲ ಹಿಡಿಯುತ್ತಲ್ಲ, ಆವಾಗಲೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಯಾವುದೇ ರೀತಿ biryani ಪೌಡರ್ ಯೂಸ್ ಮಾಡಿಲ್ಲ, ಅದಕ್ಕೋಸ್ಕರ ಮನೆಯಲ್ಲೇ ಮಾಡಿರೋಂಥ ಮಸಾಲ ಪುಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ನೋಡಿ, ಇಲ್ಲಿ ಬೆಕ್ಕು ಬಂದಿದೆ, ಅದು ಅಷ್ಟು ಉರಿಯೋ ಅಷ್ಟರಲ್ಲಿ ಸ್ಮೆಲ್ಗೆ ಬೆಕ್ಕು ಬಂದುಬಿಟ್ಟಿದೆ.
ಯಾವುದೇ ರೀತಿ ಮಸಾಲೆ ಯೂಸ್ ಮಾಡ್ದಿರೋದಕ್ಕೋಸ್ಕರ ಮನೇಲೇ ಮಾಡಿರೋಂಥ ಮಸಾಲೆ ಪುಡಿ ಯೂಸ್ ಮಾಡ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರು ಯೂಸ್ ಹಾಕ್ಕೊಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಒಂದು ಕುದಿ ಬರಬೇಕು. ಚೆನ್ನಾಗಿ ಒಂದು ಕುದಿ ಬಂದಮೇಲೆ ಉಪ್ಪು ಖಾರ ನೋಡ್ಕೊಬಿಟ್ಟು ಇನ್ನು ಸ್ವಲ್ಪ ಉಪ್ಪು ಖಾರ ಏನಾದರೂ ಸಾಲ್ಟೇಜ್ ಇದ್ದರೆ ಹಾಕ್ಕೊಳ್ಳಿ. ತೊಳೆದಿಟ್ಟಿರೋ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಸೋನಾ ಮಸೂರಿ ಅಕ್ಕಿ, ಬಾಸ್ಮತಿ ರೈಸ್ ಬೇಕಾದರೂ ಹಾಕ್ಕೋಬೋದು, ನಿಮ್ಗೆ ಯಾವ್ದು ಇಷ್ಟ ಬರುತ್ತೋ ಅದು ಹಾಕ್ಕೊಳ್ಳಿ. ಹಾಗೆ ಅದು ಅಕ್ಕಿ ಎಲ್ಲ ನೀಟಾಗಿ ಹಾಕ್ಬಿಟ್ಟು ಒಂದು ಸರಿ ಮಿಕ್ಸ್ ಮಾಡ್ಕೊಬಿಟ್ಟು ಸ್ವಲ್ಪ ಖಾರ ಸಾಲ್ಟೇಜ್ ಇದ್ದಿದ್ದೀನಿ, ಸ್ವಲ್ಪ ಖಾರದ ಪುಡಿನೇ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಗರಂ ಮಸಾಲ ಗರಂ ಮಸಾಲ ಕೂಡ ಹಾಕ್ಕೊಂಡು ಆ್ಯಡ್ ಮಾಡ್ಕೊಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ವಿಸಿಲ್ ಕೂಗಿಸ್ಕೊಂಡ್ರೆ ಹೋಟೆಲ್ ರೀತಿಯೇ donne biryani ರೆಡಿಯಾಗಿ ಹೋಗ್ಬಿಡುತ್ತೆ. ಅದಾದಮೇಲೆ ನಾನಿಲ್ಲಿ ಗ್ರೀನ್ ಕಬಾಬ್ ಕೂಡ ಮಾಡೋಕ್ಕೆ ಅಂತಂದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಅದೇ ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆ ಚಕ್ಕೆ, ಹಸಿಮೆಣ್ಸಿನ್ಕಾಯಿ ಎಷ್ಟು ಬೇಕು ಖಾರಕ್ಕೆ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಇದು ಕೂಡ ಚೆನ್ನಾಗಿ ನೈಸ್ ಪೇಸ್ಟ್ ಮಾಡ್ಕೋಬೇಕು. ಒಂದು ಅರ್ಧ ಕೆ ಜಿ ಆಗೋವಷ್ಟು ಚಿಕನ್ ಇದೆ. ಇದಕ್ಕೆ ರುಬ್ಬಿಟ್ಕೊಂಡಿರೋ ಅಂಥ ಗ್ರೀನ್ ಮಸಾಲ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಒಂದು ಚಿಟಿಕೆಯಷ್ಟು ಅರಿಶಿನ, ಹಾಗೆ ಒಂದು ಸ್ಪೂನಷ್ಟು ಮಸಾಲ ಪುಡಿ, ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ರೀತಿ kabab ಪೌಡ್ರು ಯೂಸ್ ಮಾಡ್ತಿಲ್ಲ, ಅದಕ್ಕೋಸ್ಕರ ಮಸಾಲ ಪುಡಿ ಮನೇಲೇ ಮಾಡಿರೋಂಥ ಮಸಾಲ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗೋಕೆ ಎತ್ತಿಡಬೇಕು. ಅಷ್ಟರಲ್ಲಿ donne biryani ಕೂಡ ರೆಡಿಯಾಗಿತ್ತು. ಆ ರೈಸ್ ಎಲ್ಲ ಉದ್ದುದ್ರಾಗಿ ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಟೇಸ್ಟ್ ಮಾತ್ರ ಎಕ್ಸಲೆಂಟು, ಸೂಪರಾಗಿತ್ತು. ಈ ಥರ ಒಂದು ಸರಿ ಟ್ರೈ ಮಾಡಿ, same hotel style donne biryani ಥರನೇ ಇರುತ್ತೆ. ಚಿಕನ್ಗೆ ಮೊಸರೆಲ್ಲ ಹಾಕಿ ಮ್ಯಾರಿನೇಟ್ ಮಾಡಿರ್ತೀವಲ್ಲ, ಅದೇ ಟೇಸ್ಟ್ ಕೊಡೋದು ದೊನ್ನೆ ಬಿರಿಯಾನಿಗೆ. ಹಾಗೆ ನೋಡಿ ಇವಾಗ ಎಣ್ಣೆ ಕಾದಿದೆ, ಗ್ರೀನ್ ಕಬಾಬ್ಗೆ ರೆಡಿ ಮಾಡ್ತಾಯಿದ್ದೀನಿ. ಎಣ್ಣೆ ಕಾದಿದೆ, ಹಾಕ್ತಾಯಿದ್ದೀನಿ. ಚೆನ್ನಾಗಿ ಎಣ್ಣೆ ಕಾದಾದ್ಮೇಲೆ ಹಾಕಿದ ಮೇಲೆ ಸಡನ್ನಾಗಿ ಅದನ್ನು ಕೈ ಆಡಿಸ್ಬಾರ್ದು, ಯಾಕೆ ಅಂದರೆ ಪೀಸಲ್ಲಿ ಮ್ಯಾರಿನೇಟ್ ಮಾಡಿರೋಂಥ ಮಸಾಲೆ ಎಲ್ಲ ಬಿಟ್ಕೊಬಿಡುತ್ತೆ. ಅದಕ್ಕೋಸ್ಕರ ಸಡನ್ನಾಗಿ ಕೈ ಆಡ್ಸೋಕೆ ಹೋಗ್ಬೇಡ್ರಿ. ನೋಡಿರಿ, ರುಚಿಯಾದ ಗ್ರೀನ್ ಕಬಾಬ್ ರೆಡಿ ಆಗಿದೆ. ಈ ಥರ ನೀವು ಒಂದ್ಸರಿ ಟ್ರೈ ಮಾಡಿ. ಅಕಸ್ಮಾತ್ ಯಾರಾದರೂ ಟ್ರೈ ಮಾಡಿದರೆ ಯಾವ ಥರ ಟೇಸ್ಟ್ ಇರುತ್ತೆ ಅನ್ನೋದೊಂದು ಕಮೆಂಟ್ ಮಾಡಿ. ಹಾಗೆ ನೋಡಿ, ಇದು ನೆಕ್ಸ್ಟ್ ಡೇ ವ್ಲಾಗು. ಬಟ್ಟೆ ಎಲ್ಲ ಜಾಸ್ತಿ ಇದ್ವು ಮಕ್ಕಳು, ನಾವೆಲ್ಲ ಸ್ಕೂಲ್ ಆನ್ಯುಯಲ್ ಡೇ ಇತ್ತಲ್ಲ, ಅದ್ರದ್ದು ಬಟ್ಟೆ ಮತ್ತು ಯೂನಿಫಾರ್ಮ್ ಬಟ್ಟೆ ಎಲ್ಲ ಜಾಸ್ತಿ ಇದ್ವು. ಬಟ್ಟೆ ಎಲ್ಲ ತೊಳೆದಾಕೋ ಅಷ್ಟರಲ್ಲಿ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಪೋಸ್ಟಲ್ಲಿ ಪ್ರಸಾದ ಬಂದಿದ್ದೆ ಅಂತೆ, ಹೋಗಿ ಇಸ್ಕೊಬಾ ಅಂತಂದರು. ಏನು ಪ್ರಸಾದ ಅಂದರೆ ಇದು ತಿರುಪತಿ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳ ಮೂರು ದೇವ್ರಿಗೂ ಸಾವಿರದ ನೂರ ಒಂದು ರೂಪಾಯಿ ಮನಿ ಆರ್ಡ್ರ್ ಮಾಡಿದ್ವಿ, ಅದ್ರದ್ದು ಪ್ರಸಾದ ಬಂದಿದೆ. ತಿರುಪತಿದು ಮಾತ್ರ ಬಂದಿರೋದು, ಇನ್ನು ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳದ್ದೇನು ಬಂದಿಲ್ಲ. ತಿರುಪತಿ ಪ್ರಸಾದ ಬಂದಿರೋದ್ರಿಂದ ಅದು ನೆಲ ಎಲ್ಲ ಒರೆಸಿ ಸ್ನಾನ ಮಾಡಿಕೊಂಡು ಸಂಜೆ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ.
ನೋಡಿ, ಆ ಕಡೆಯಿಂದ ಕಳಿಸಿದ್ದಾರೆ. ಸ್ಲಿಪ್ಪಲ್ಲಿ ಏನಂತ ಬರೆದಿದ್ದಾರೆ ಅಂದರೆ, ನಾವೇನು ಅಮೌಂಟ್ ಕಳಿಸಿರ್ತೀವಲ್ಲ ಅಷ್ಟು ಅಮೌಂಟನ್ನ ಬರೆದಿರ್ತಾರೆ. ಅಂದರೆ ಸಾವಿರದ ನೂರ ಒಂದು ರೂಪಾಯಿ ಬಂದಿದೆ ಅನ್ ರಿಸೀವ್ ಆಗಿದೆ ಅಂತಂದು ಬರೆದ್ಬಿಟ್ಟಿರ್ತಾರೆ. ಹಾಗೆ ಆ ಕಡೆಯಿಂದ ಬ್ಲೆಸ್ಸಿಂಗ್ ಕೂಡ ಮಾಡಿ ಕಳಿಸಿರ್ತಾರೆ ಅಷ್ಟೇ. ಆ ಮಂತ್ರಾಕ್ಷತೆ ಇದೆ. ನಾನು ಏನು ಪ್ರಸಾದ ಇರ್ಬೋದು ಅಂದ್ಕೊಂಡೆ ಮೋಸ್ಟ್ಲಿ. ಆ ಮಂತ್ರಾಕ್ಷತೆ ಇದೆ, ಹಾಗೆ ಫೋಟೋ, ತಿರುಪತಿದು ಫೋಟೋ ಕೂಡ ಬಂದಿದೆ. ತುಂಬ ಖುಷಿ ಆಯಿತು ಆ ಕಡೆಯಿಂದ ಬಂದಿದೆಯಲ್ಲ ರೆಸ್ಪಾನ್ಸ್ ಅನ್ನೋದೊಂದು. ಇನ್ನೇನು ವೈಕುಂಠ ಏಕಾದಶಿ ಕೂಡ ಹತ್ರದಲ್ಲೇ ಇದೆಯಲ್ಲ, ತಿರು ತಿರುಪತಿಯಿಂದನೇ ಬಂದಿದೆಯಲ್ಲ ಬ್ಲೆಸ್ಸಿಂಗು, ಹಾಗೆ ಫೋಟೋ ಕೂಡ ಬಂದಿದೆಯಲ್ಲ, ಖುಷಿ ಆಯಿತು. ಅದಕ್ಕೋಸ್ಕರ ವೈಕುಂಠ ಏಕಾದಶಿಗೆ ಇಕ್ಕಿ ಪೂಜೆ ಮಾಡ್ಬೋದು ಅಂತಂದು ಹಾಗೆ ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಸಂಜೆನೇ ಪೂಜೆ ಮಾಡಿದ್ದು, ಬೆಳಗ್ಗೆ ಎಲ್ಲ ಆಗಲಿಲ್ಲ. ಬಂದಿದ್ದೆ ಹನ್ನೆರಡು ಗಂಟೆಗೆ ಪೋಸ್ಟಲ್ಲಿ. ಹಾಗೆ ಓಪನ್ ಮಾಡೋಕ್ಕೆ ಮನಸ್ಸಾಗಲಿಲ್ಲ. ಏನಂದರೆ ದೇವಸ್ಥಾನ ತಿರುಪತಿಯಿಂದ ಇದು ಬಂದಿರೋ ಅಂಥದ್ದು ಪ್ರಸಾದ, ಅದಕ್ಕೋಸ್ಕರ ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ರೂಮೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿನೇ ಓಪನ್ ಮಾಡೋಣ ಅಂತಂದು ಓಪನ್ ಮಾಡಿದ್ದಾಯಿತು.
ನೋಡು, ಬುಕ್ಕೆಲ್ಲ ಬೀಳಿಸ್ಕೊಂಡು ಹಾಂ ಎತ್ಕ. ಸೊ ವಯಸ್ಸು ನೋಡ್ರಿ, ಮಕ್ಕಳಿಬ್ರು ಓದ್ಕೊಂತಿದ್ದಾರೆ. ಹೋಮ್ವರ್ಕ್ ಎಲ್ಲ ಇರುತ್ತಲ್ಲ, ಹೋಮ್ವರ್ಕ್ ಮಾಡ್ತಾ ಇದ್ದಾರೆ ಇಬ್ರು. ನೋಡಿ, ಬರ್ಕ ಹೇಳು, ಹೇಳ್ಕೊಂಡು ಬರಿಬೇಕು, ಹೇಳ್ಕೊಂಡು ಲೈನ್ ಫಾಲೋ ಮಾಡ್ಕೊಂಡು ಗುಂಡು ಬರಿಬೇಕು, ಸರಿನಾ? ಹ್ಞೂ ಬರೀರಿ. ಕುಕ್ಕಳ್ತತ್ತ ಎಲ್ಗೋಗ್ತೀಯ?
ಬರ್ತೀನಿ. ಅದೇ ನಮ್ಮ ಒಬ್ಬ.
ನೋಡಿ, ಮೊನ್ನೆ ಇನ್ನೂ ಒಂದಷ್ಟು ಐಟಮ್ ತಂದು ಕೊಟ್ಟಿದ್ರು. ಆಗಲೇ ಮತ್ತೆ ಲಿಸ್ಟ್ ಬರೆದಿದ್ದೆ, ಮತ್ತೆ ಒಂದು ಅರ್ಧ ಚೀಲವಷ್ಟು ಐಟಮ್ ತಂದಿದ್ದಾರೆ. ಖಾಲಿ ಆದಂಗೆ ಆದಂಗೆ ತರಿಸ್ತಾ ಇರ್ತೀನಿ. ಲಾಸ್ಟಲ್ಲಿ ಜಾಸ್ತಿ ಎಲ್ಲ ಖಾಲಿ ಆದಾಗ ಮಾತ್ರ ಒಂದು ಸರಿ ಐಟಮ್ ಲಿಸ್ಟ್ ಬರೆದ್ಬಿಡ್ತೀನಿ. ಐಟಮ್ ಎಲ್ಲ ಬೇಗ ಖಾಲಿ ಆಗ್ತಿರುತ್ತೇಳಿ, ಯಾಕೆ ಅಂದರೆ ಕೂಲಿಯರೆಲ್ಲ ಬರ್ತಿರ್ತಾರೆ ಹೊಲ್ದ ಕೆಲಸಕ್ಕೆ, ಅದಕ್ಕೋಸ್ಕರ ಅಡಿಕೆ ಕೆಲಸ, ರೇಷ್ಮೆ ಕೆಲಸ ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಖಾಲಿ ಆಗ್ತಾ ಇರುತ್ತೆ, ತರಿಸ್ತಿರ್ತೀನಿ ಅಷ್ಟೇ.
ಐಟಮ್ ಖಾಲಿ ಆದಂಗೆ ಖಾಲಿ ಆದಂಗೆ ತರಿಸ್ತಾ ಇರ್ತೀನಿ. ಲೀಸ್ಟ್ ಬರೋದ್ರೆ ಅದೇ ಜಾಸ್ತಿ ಖಾಲಿ ಆಗಿರುತ್ತೆ ನೋಡಿ, ಆ ಟೈಮಲ್ಲಿ ಮಾತ್ರ ಲೀಸ್ಟ್ ಬರೆಯೋದು. ಐಟಮ್ ಜಾಸ್ತಿ ಖಾಲಿ ಆದಾಗ ಲೀಸ್ಟ್ ಜಾಸ್ತಿ ಬರೆದು ಕೊಟ್ಟು ಕಳಿಸ್ತೀನಿ. ಈಗ ಸ್ವಲ್ಪ ಒಂದೊಂದೇ ಒಂದೊಂದೇ ಖಾಲಿ ಆಗಿರುತ್ತಲ್ಲ, ಆ ಥರದ್ದು ಬೇಕು ಅಂದಾಗ ಯಾವಾಗ ಖಾಲಿ ಆಗಿರುತ್ತೋ ಆವಾಗ ತರಿಸ್ಕೊಳ್ತೀನಿ. ಈಗ ಒಂದಷ್ಟು ಐಟಮ್ ಬೇಕಿತ್ತು, ತಂದು ಕೊಟ್ಟಿದ್ದಾರೆ. ಅದನ್ನೆಲ್ಲ ಎತ್ತಿಟ್ಬಿಟ್ಟು
ಅದಾದ್ಮೇಲೆ ಅದಾದ್ಮೇಲೆ ಅದಾದ್ಮೇಲೆ
ಅದಷ್ಟೇ ಹೇಳ್ಕೊಂಡು ಬರೆಯೋಗು, ಸರಿನಾ?
ಬರ್ದೆ.
ಹ್ಞೂ ಬರೆಯೋಗು, ಹೇಳ್ಕೊ ಹೋಗು. ಆದಷ್ಟು ಇವಾಗ ಎತ್ತಿಟ್ಬಿಟ್ಟು ಅಡುಗೆ ಮಾಡಬೇಕು ನೈಟಿಗೆ. ಅಡುಗೆ ಅಡುಗೆ ಮಾಡಿಬಿಟ್ಟು ಹುಡುಗರಿಗೆ ಒಂದು ಸ್ವಲ್ಪ ಓದ್ಕೊಟ್ರೆ, ಅದಷ್ಟು ಎತ್ತಿಟ್ಬಿಟ್ಟು ಮಕ್ಳಿಗಿಬ್ರಿಗೂ ಸ್ವಲ್ಪ ಓದ್ಕೊಟ್ಬಿಟ್ರೆ ಏನೇನು ಹೋಮ್ವರ್ಕ್ ಕೊಟ್ಟಿದ್ದಾರೆ ಏನು ಇಲ್ಲ ಅನ್ನೋದೆಲ್ಲ ನೋಡಿಬಿಟ್ಟು ಹೇಳಿದ್ರೆ ಅವ್ರವ್ರ ಪಾಡಿಗೆ ಅವ್ರು ಹೋಮ್ವರ್ಕ್ ಮಾಡ್ಕೊತಾರೆ. ಹೋಮ್ವರ್ಕ್ ಮುಗಿಯೋದ್ರಷ್ಟರಲ್ಲಿ ಅಡುಗೆ ಮಾಡಿಟ್ಬಿಟ್ರೆ ಊಟ ಮಾಡಿ ಮಲ್ಕೊಳ್ತಾರೆ.
ಜಾಸ್ತಿ ಹೊತ್ತೇನು ಎದ್ದಿರಲ್ಲ ಇವರು. ಅಮ್ಮಮ್ಮ ಅಂದರೆ ರೇರ್ ಅಂದರೆ ಏಳುವರೆ ಎಂಟು ಗಂಟೆ ಲಾಸ್ಟು. ಬೆಳಗ್ಗೆ ಟೈಮಂತೂ ಬೇಗ ಎದ್ದೇಳ್ತಾರಲ್ಲ, ಅದಕ್ಕೋಸ್ಕರ ಏಳುವರೆ ಎಂಟು ಗಂಟೆ ಒಳಗಡೆ ಮನ್ಗಿಬಿಡ್ತಾರೆ. ಅದಕ್ಕೆ ಫಸ್ಟು ಅವ್ರಿಗೆ ಹೋಮ್ವರ್ಕ್ ಮಾಡಿಸ್ಬಿಟ್ಟು ಅಡುಗೆ ಮಾಡಿಬಿಟ್ರೆ ಊಟ ಮಾಡಿಬಿಟ್ಟು ಮಲಗ್ತಾರೆ. ಇಲ್ಲಾಂದರೆ ಊಟ ಮಾಡ್ದಲೆ ಹಂಗೆ ಮಲಗಿಬಿಡ್ತಾರೆ ಅವರು.
ಇವತ್ತಿನ ವಿಡಿಯೋ ಇಷ್ಟೇ. ಮತ್ತೆ ಸಿಗೋಣ ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಬಾಯ್.